ಅದು ರಾಮಾಯಣದಲ್ಲಿ ನಾವು ಕಲಿಬೋದು. ಸೊ ರಾಮಾಯಣದಲ್ಲಿ ಕೈಕೇಯಿ, ಸೊ ರಾಮನ್ಗೆ ಮೂರು ಜನ ತಾಯಂದಿರು, ದಶರಥಗೆ ಮೂರು ಜನ ಹೆಂಡ್ತಿರು.
ಹ್ಮ್. ಅಮ್ಮಂದ್ರು. ಹ್ಮ್. ಹ್ಮ್.
ಇದರಲ್ಲಿ ಎಷ್ಟೋ ಎಷ್ಟೋ ಜನಕ್ಕೆ ಈ ವಿಷಯನೇ ಗೊತ್ತಿಲ್ಲ, ಅದನ್ನು ನಿಮ್ಗೆ ಹೇಳ್ತೀನಿ ಇವತ್ತು.
<laughs> ಹಾ.
ಆ ವಿಷಯ ಏನಪ್ಪ ಅಂದರೆ, ರಾಮನ ತಾಯಿ ಹೆಸರೇನು?
ಕೌಸಲ್ಯ.
ಅಲ್ಲ ಅಲ್ಲ.
ಹ್ಮ್.
ಭರತನ ತಾಯಿ ಹೆಸರೇನು? ಶಾಕ್ ಆಯ್ತಾ?
ಸುಮಿತ್ರಾ.
ಭರತನ ತಾಯಿ ಹೆಸರು ಸುಮಿತ್ರ ಅಲ್ಲ, ಕೈಕೇಯಿ ಅಂತ ಹೇಳ್ತಾರೆ. ಲಕ್ಷ್ಮಣನ ತಾಯಿ ಸುಮಿತ್ರ, ಹಾಂ ಭರತ ಭರತನ ತಾಯಿ ಕೈಕೇಯಿ.
ಓಕೆ, ಭರತನ ತಾಯಿ ಕೈಕೈ. ಓಕೆ. ಹ್ಮ್.
ಆದರೆ ಅವಳ ಹೆಸರು ಕೈಕೇಯಿ ಅಲ್ಲ.
ಹಾ ಹಾ.
ರಾಮನ ತಾಯಿ ಹೆಸರು ಕೌಸಲ್ಯ ಅಲ್ಲ.
ಹಾ.
ಶಾಕ್ ಆಯ್ತಾ?
ಹೌದು.
ಈ ಶಾಕ್ ಏನಕ್ಕೆ ಅಂದರೆ, ಇಡೀ ವಾಲ್ಮೀಕಿ ರಾಮಾಯಣದಲ್ಲಿ ಅಥವಾ ಯಾವುದೇ ಒಂದು ಶಾಸ್ತ್ರ ರಾಮಾಯಣದ ಗ್ರಂಥಗಳು ತಗೊಂಡಾಗ ಯಾವ ರಾಮಾಯಣದಲ್ಲೂ ರಾಮನ ತಾಯಿ ಹೆಸರು ಮೆನ್ಷನ್ ಮಾಡಿಲ್ಲ.
ಹ್ಮ್. ಹ್ಮ್ ಹ್ಮ್. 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 ಹ್ಮ್.
ಸರ್ ಏನಿದು ಕೌಸಲ್ಯ ಅಂತ ಕೇಳಿದೀವಿ, ನೀವು ಹೆಸರೇ ಮೆನ್ಷನ್ ಮಾಡಿಲ್ಲ ಅಂತ ನಿಮ್ಗೆ ಕೋಪ ಬರ್ತಾ ಇದೆ.
ಹೌದು.
ಆ್ಯಕ್ಚುಲಿ ರಾಮನ ತಾಯಿ ಹೆಸರು ಸೊ ಕೌಸಲ್ಯ ಅಲ್ಲ, ಆದರೆ ಅವಳನ್ನ ಐಡೆಂಟಿಫೈ ಮಾಡ್ತಿದ್ದಿದ್ದು ಕೌಸಲ್ಯ ಅಂತ.
ಹ್ಮ್. ಹ್ಮ್ ಹ್ಮ್.
ಯಾಕಂದರೆ ಅವಳು ಕೋಸಲ ದೇಶದಿಂದ ಬಂದವಳು.
ಹಾ ಹಾ ಹಾ. ಓಕೆ. ಹ್ಮ್.
ಭರತನ ತಾಯಿ ಹೆಸರು ಕೈಕೇಯಿ ಅಲ್ಲ, ಅವಳನ್ನ ಅಡ್ರೆಸ್ ಮಾಡ್ತಿದ್ದಿದ್ದು ಕೈಕೇಯಿ ಅಂತ, ಯಾಕಂದರೆ ಅವಳು ಕೇಕೇಯ ದೇಶದಿಂದ ಬಂದವಳು.
ಹ್ಮ್. ಹಾ.
ಗೊತ್ತಾಯ್ತಲ್ಲ? ಸೊ ಅವಳ ನಿಜವಾದ ಹೆಸರು ಎಲ್ಲೂ ಮೆನ್ಷನ್ ಆಗಿಲ್ಲ.
ಹ್ಮ್ ಹ್ಮ್. ಓಕೆ.
ಸೊ <laughs>
ನನಗೆ ಒಂದು ಕ್ಷಣ ಶಾಕ್ ಆಗೋಯ್ತು, ನಾವು ಕೇಳಿರೋದು ತಿಳ್ಕೊಂಡಿರೋದೆಲ್ಲ ತಪ್ಪೇನೋ ಅನ್ನೋ ಥರ. okay.
makes logic logical yeah.
Yes yes true.
So ಏನಕ್ಕೆ ಅಂದರೆ ಅವಾಗ ಆಗಿನ ಕಾಲದಲ್ಲಿ ಒಬ್ಬರು ಹೆಸರು ಹೇಳಿದ್ರೆ ಅವರು you are not only identifying yourself, but ನೀವು ಇಡೀ ರಾಜ್ಯ ಪರಂಪರಾ ಯಾವ ಎಲ್ಲಿಂದ ಬರ್ತಾ ಇದ್ದೀರಾ, ಯಾವ ರಾಜ್ಯದಿಂದ ಬರ್ತಿದ್ದೀರಾ ಅನ್ನೋದು ನಿಮಗೆ ಐಡೆಂಟಿಟಿ ಸಿಗ್ತಾ ಇತ್ತು.
ಹ್ಮ್ ಹ್ಮ್.
ಸೊ ಆ ಥರ ಬರೀ ಹೆಸರು ಯಾರು ತೊಗೊತಿರ್ಲಿಲ್ಲ, ಹೆಸರಿಗಿಂದೇ ನೀವು ಎಲ್ಲಿಂದ, ಇವಾಗಲೂ ಅಷ್ಟೇ ಎಷ್ಟೋ ಜನ ಫ್ಯಾಮಿಲಿ ಹೆಸರಿರುತ್ತೆ, ಕರೆಕ್ಟ್ ಅಲ್ವಾ?
ಹ್ಮ್. ಹೌದು.
ಕೆಲವರು ಅಯ್ಯರ್, ಅಯ್ಯಂಗಾರ್, ಕ್ಯಾಸ್ಟ್ ಹೆಸರಿರುತ್ತೆ, ಕೆಲವ್ರದ್ದು ತಂದೆ ತಾಯಿ ಎಂಟೈರ್ ಪರಂಪರಾ ಹೆಸರಿರುತ್ತೆ, ಕೆಲವರು ಗುರುಗಳ ಹೆಸರು ಸೇರಿಸ್ಕೊತಾರೆ.
ಹ್ಮ್. ಹ್ಮ್. ಹ್ಮ್.
ಇವೆಲ್ಲ ಏನಕ್ಕೆ ಅಂದರೆ your identity.
S.
So ಬರೀ ನಿಮ್ಮ ಹೆಸರು ಹೇಳಿದ್ರೆ ಬರೀ ನೀವು ಆಗ್ತೀರಾ, ಬಟ್ ನಿಮ್ಮ ಐಡೆಂಟಿಟಿ, ನಿಮ್ಮ ಕನೆಕ್ಷನ್, ಫುಲ್ ಹೆಸರು ಹೇಳಿದಾಗ ಅದು ನಿಮ್ಗೆ ಫುಲ್ ಕನೆಕ್ಷನ್ ಗೊತ್ತಾಗುತ್ತೆ.
ಹ್ಮ್. ಟ್ರೂ.
ಸೊ ಆ ಥರ. <laughs> ಸೊ ಇಲ್ಲಿ ರಾಮಾಯಣದಲ್ಲಿ ಏನಾಗುತ್ತೆ ಅಂದರೆ, ಕೈಕೇಯಿ ದಶರಥನಿಗೆ ಎರಡು ವರ ಕೇಳ್ತಾಳೆ.
ಹ್ಮ್. ಹ್ಮ್.
ಏನದು ಎರಡು ವರ?
ಆ, ಭರತನ ಪಟ್ಟಾಭಿಷೇಕ ಮಾಡಬೇಕು, ರಾಮನ ಕಾಡಿಗೆ ಕಳಿಸ್ಬೇಕು.
ಮಾಡಬೇಕು, ಕಾಡು ಕಳಿಸ್ಬೇಕು. ಎಷ್ಟು ವರ್ಷ ಕಳಿಸ್ಬೇಕು? ಹದಿನಾಲ್ಕು ವರ್ಷ.
ಹದಿನಾಲ್ಕು ವರ್ಷ.
ಎರಡು ಪ್ರ ಎರಡು ವರಗಳನ್ನ ಕೇಳ್ತಾಳೆ. ಏನೇನೋ, ಮೊದಲು ಮೊದಲನೇ ವರ ಭರತನ ರಾಜ ಮಾಡಬೇಕು, ಎರಡನೇ ವರ ರಾಮನ ಹದಿನಾಲ್ಕು ವರ್ಷ ಕಾಡು ಕಳಿಸ್ಬೇಕು ಅಂತ.
ಭರತನಿಗೆ, ಹೌದು, ರಾಮನ ಕಾಡಿಗೆ ಕಳಿಸ್ಬೇಕು. ಹ್ಮ್.
ಸೊ ಇದನ್ನ ಕೇಳಿದ ತಕ್ಷಣ ದಶರಥಂಗೆ ಹಂಗೆ ಹಾರ್ಟ್ ಅಟ್ಯಾಕ್ ಆಗುತ್ತೆ, ಅನ್ಕಾನ್ಷಿಯಸ್ ಬಿದ್ದೋಗ್ಬಿಡ್ತಾನೆ ದಶರಥ.
ಹ್ಮ್.
ಯಾರಿಗೂ ಇದನ್ನ ಅಕ್ಸೆಪ್ಟ್ ಮಾಡ್ಕೊಳ್ಳೋಕೆ ಆಗಲ್ಲ, ಯಾಕಂದ್ರೆ Rama was not an ordinary person.
S.
Rama ಅಂದರೆ ದಶರಥ ಅಲ್ಲ, ಪ್ರತಿ ಇಡೀ ಅಯೋಧ್ಯವಾಸಿಗಳಿಗೆ ರಾಮ ಅಂದರೆ ಇಷ್ಟ.
ಹ್ಮ್.
ಎಲ್ಲರ ಬಾಯಲ್ಲೂ ರಾಮ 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 ಅಂತ.
ಹ್ಮ್. ಆದರ್ಶ ಪುರುಷ, ಮರ್ಯಾದಾ ಪುರುಷೋತ್ತಮ.
ಆದರ್ಶ ಮರ್ಯಾದಾ ಪುರುಷೋತ್ತಮ, ಆದರ್ಶ ಪುರುಷ ಅಂದರೆ ರಾಮ ಎಷ್ಟು ಅದ್ಭುತವಾದಂಥ ವ್ಯಕ್ತಿ ಅಂದರೆ, ರಾಮನ ಜೊತೆ ಯಾರಾದರೂ ಮಾತಾಡಿದ್ರೆ, ಓ ಇನ್ನೂ ಮಾತಾಡಬೇಕು, ಇನ್ನೂ ಕಂಟಿನ್ಯೂ ಮಾಡಿ, ರಾಮ ಓಕೆ ಸರಿ ಬರ್ತೀನಿ ಅಂದರೆ ಅವ್ರ ಮನ್ಸು ಹಂಗೆ ನೋವಾಗಿ ಹಂಗೆ ಹಾರ್ಟ್ ಅಟ್ಯಾಕ್ ಆಗಿ ಬ್ಲಡ್ ಎಲ್ಲ ಕ್ಲಾಟ್ ಆಗ್ತೈತಂತೆ.
ಹ್ಮ್. ಹ್ಮ್ ಹ್ಮ್.
ಅಷ್ಟು they would feel Rama's association. So ಎಲ್ಲರಿಗೂ ರಾಮ ಬೇಕು, ಎಲ್ಲರಿಗೂ ರಾಮ ಬೇಕು. ಸೊ ರಾಮ ಬರೀ ಲೀಡರ್ ಅಂತ ಬರೀ ಅವ್ರ ಮನೆ ಅರಮನೆಯಲ್ಲಿ ಹೆಸರು ಮಾಡಿಲ್ಲ, ಇಡೀ ಅಯೋಧ್ಯದಲ್ಲಿ ಹೆಸರು ಮಾಡಿದ್ರು.
ಹ್ಮ್. ಹ್ಮ್.
ಕೊನೆಗೆ ಈ ವಿಷಯ ಗೊತ್ತಾಗಿದ ತಕ್ಷಣ ಇಡೀ ಪ್ರಜೆಗಳೆಲ್ಲ ಓ ನೋ, ರಾಮನ ಹೆಂಗೆ ಕಳಿಸ್ತೀರಾ, ದಶರಥ ಏನಾರು ಈ ಮಾತು ಕೇಳಿದ್ರೆ ಇದು ಅವನು ಹೆಂಡತಿ ಹೆಂಡತಿ ಮಾತು ಕೇಳಿ ಆಡ್ತಾ ಇರೋ ಅನ್ನೋ ಮಾತು. ಇಂಥ ಡಿಸಿಷನ್ನು ರೂಮಲ್ಲಿ ಕೂತ್ಕೊಂಡು ಹೆಂಡತಿ ಜೊತೆ ಡಿಸ್ಕಸ್ ಮಾಡೋದಲ್ಲ, ಅಸೆಂಬ್ಲಿ ಕೂತ್ಕೊಂಡು ಸಭೆಯಲ್ಲಿ ಮಾತಾಡಬೇಕು.
ಹೌದು.
What nonsense this ಅಂತ ಎಲ್ಲರೂ ರೈಸ್ ಆಗ್ತಾರೆ.
ಹ್ಮ್.
ದಶರಥ ಪಾಪ ಏನು ಮಾಡೋದು, ದಶರಥಂಗೂ ಇಷ್ಟ ಇಲ್ಲ. ರಾಮ ವಾಸ್ ಕ್ವಾಲಿಫೈಡ್, ತುಂಬ ಯೋಗ್ಯವಾದ ಪ ವ್ಯಕ್ತಿ ಆ ಆಸನದ ಮೇಲೆ ಕೂತ್ಕೋಬೇಕಂದ್ರೆ ಅದು ರಾಮ ಒಬ್ಬನೇ.
ಹ್ಮ್. ಹ್ಮ್. ಹ್ಮ್.
ಅದು ಭರತಂಗೂ ಗೊತ್ತು, ಆದರೆ ಭರತ ಅಲ್ಲಿ ಇರಲಿಲ್ಲ.
ಹ್ಮ್.
ಅದೇ ಒಂದು ಕಥೆ ಇದೆ ರಾಮಾಯಣ ಬಗ್ಗೆನೇ ಒಂದು ಸೀರೀಸ್ ಮಾಡಬೇಕು, ಅಷ್ಟಿದೆ ವಿಚಾರಗಳು ತಿಳ್ಕೊಳ್ಳೋಕ್ಕೆ.
ಹ್ಮ್ ಹ್ಮ್ ಹ್ಮ್.
ಸೊ ಇಲ್ಲೇನಾಗುತ್ತೆ ಅಂದರೆ ಕೈಕೇಯಿಗೆ ಈ ವರ ಕೇಳ್ತಾಳೆ, ಎಲ್ಲರೂ ಎದುರು ಬೀಳ್ತಾರೆ ಕೈಕೇಯಿಗೆ.
ಹ್ಮ್.
ಸೊ ಕೊನೆಗೆ ಏನು ಎಲ್ಲರೂ ಹೇಳ್ತಾರೆ, ರಾಮ ಅಯೋಧ್ಯೆ ಬಿಟ್ಟು ಕಾಡ್ಗೆ ಹೋಗ್ಬೇಕಂದ್ರೆ ನಾವೆಲ್ಲರೂ ಅಯೋಧ್ಯೆ ಬಿಟ್ಟು ಕಾಡ್ಗೆ ಹೋಗೋಣ, ನಾವೆಲ್ಲ ಅಯೋಧ್ಯೆ ಬಿಟ್ಟು ಕಾಡ್ಗೆ ಹೋಗೋಣ, ಕಾಡನ್ನ ಅಯೋಧ್ಯೆ ಮಾಡೋಣ, ಅಯೋಧ್ಯೆಯನ್ನ ಕಾಡು ಮಾಡೋಣ ಅಂತ ಹೇಳ್ತಾರೆ.
ಹ್ಮ್.
ಅಷ್ಟು ಫೀಲ್ ಆಗುತ್ತೆ ಎಲ್ಲರಿಗೂ.
ಹ್ಮ್.
ಸೊ ಕೊನೆಗೆ ಸುಮಿತ್ರ ಕೈಕೇಯಿ ಹೇಳ್ತಾಳೆ ಸುಮಂತ್ರಗೆ, ಮಿನಿಸ್ಟರ್ಗೆ, ರಾಮನ್ ಕರೆಸಿ ಅಂತ.
ಹ್ಮ್. ಹ್ಮ್.
ಸೊ ಅವಾಗ ರಾಮ ಬರ್ತಾನೆ. ಸೊ ರಾಮ ಬಂದಾಗ ರಾಮ ದಶರಥ ನೋಡಿ, ಅಮ್ಮ ಏನಾಯಿತು ಆ ಅಪ್ಪಗೆ ಅಂತ ಹೇಳ್ತಾನೆ. ಅವ್ರು ಏನೋ ಒಂದು ಪ್ರಾಮಿಸ್ ಮಾಡಿದ್ರಪ್ಪ, ಪ್ರಾಮಿಸ್ ಕಾಪಾಡ್ಕೊಳಕ್ ಆಗ್ತಿಲ್ಲ ಅವ್ರ ಕೈಯಲ್ಲಿ, ಇವೆಲ್ಲ ನಿನ್ನಿಂದನೇ ಅಂತ ಹೇಳ್ತಾರೆ.
ಹ್ಮ್. ಹ್ಮ್.
ಜಸ್ಟ್ ಇಮ್ಯಾಜಿನ್, ನೀವು ಈ ಪ್ರಾಬ್ಲಮ್ಗೆ ನೀವು ಇಲ್ವೇ ಇಲ್ಲ, ಪ್ರಾಬ್ಲಮ್ ಸಿಚುವೇಶನಲ್ಲೇ ಇಲ್ಲ, ಸೀನಲ್ಲೇ ಇಲ್ಲ, out of picture.
ಹೌದು. Out of picture.
But ನಿಮ್ಮನ್ನ ಯಾರಾದರೂ ಪಿನ್ ಪಾಯಿಂಟ್ ಮಾಡಿದ್ರೆ ನೀವೇನು ಮಾಡ್ತೀರಾ ಆ ಸಿಚುವೇಶನ್ ಇದ್ದಿದ್ರೆ?
ರೆಬಲ್ ಆಗ್ತಾರೆ.
ನಾನಿದ್ರೆ ಯಾರು ಹೇಳ್ತಾ ಇದ್ದೀರಾ ಬನ್ನಿ ಇಲ್ಲಿ ಅಂತ ನಾವು ಹೇಳ್ತಾ ಇದ್ವಿ.
ಹಾ. <chuckles>
ಬಟ್ ರಾಮ ಏನು ಹೇಳ್ದ ಗೊತ್ತಾ, ತಾಯಿ ನನ್ನಿಂದ ಏನೇ ತಪ್ಪಾದ್ರೂ ಅದನ್ನು ತಿದ್ಕೊಳ್ಳೋಕ್ಕೆ, ಇದನ್ನು ಈ ಈ ಸಿಚುವೇಶನ್ ಸರಿ ಮಾಡೋಕ್ಕೆ ನಾನು ಏನು ಬೇಕಾದ್ರೂ ಮಾಡ್ತೀನಿ, ನಾನು ಪ್ರಾಣ ಬೇಕಾದ್ರೂ ಕೊಡ್ತೀನಿ ಅಂತಾನೆ. See, this is the quality of Ram. ಏನಕ್ಕೆ ಎಲ್ಲರಿಗೂ ರಾಮನ್ ಕಂಡ್ರೆ ಅಷ್ಟು ಇಷ್ಟ ಅಂದರೆ ರಾಮನ ಒಂದು ವ್ಯಕ್ತಿತ್ವ ಆ ಥರ ಇತ್ತು.
ಹ್ಮ್.
ಸೊ ಕೊನೆಗೆ ಕೈಕೇಯಿ ಹೇಳ್ತಾಳೆ, ಹೌದಪ್ಪ ಇಲ್ಲಿ ಏನಾದರೂ ಮಾಡಬೇಕಂದ್ರೆ ಸಿಚುವೇಶನ್ ಕರೆಕ್ಟ್ ಆಗಬೇಕಂದ್ರೆ ನೀನೇ ಮಾಡಬೇಕು, ಬೇರೆ ಯಾರೂ ಮಾಡಲ್ಲ ಅಂತ. ಏ ತಾಯಿ ಹೇಳಿ ಏನು ಮಾಡ್ಬೇಕು ಹೇಳಿ ಸಾಕು ಅಂತ ಹೇಳ್ತಾರೆ.
ಹ್ಮ್.
ಆವಾಗ ಕೈಕೇಯಿ ಹೇಳ್ತಾಳೆ, ಭರತ ಈ ರಾಜ ಆಗ್ಬೇಕು, ಮುನ್ ನೆಕ್ಸ್ಟ್ ಡೇ ಮಾರ್ನಿಂಗೇ ಬ್ರಹ್ಮ ಮುಹೂರ್ತದಲ್ಲಿ ಪಟ್ಟಾಭಿಷೇಕ ಆಗಬೇಕು,
ಹ್ಮ್ ಹ್ಮ್. ಹ್ಮ್.
ನಾವು ನಾಳೆ ನೀನು ರಾಜ ಆಗೋದಲ್ಲ ಭರತ ರಾಜ ಆಗಬೇಕು ಅಂತ ಹೇಳ್ತಾನೆ. ಜಸ್ಟ್ ಇಮ್ಯಾಜಿನ್, ನೀವಿದ್ದಿದ್ರೆ ನಾನು ನೀವು ಇದ್ದಿದ್ರೆ ಏನಾಗ್ತಿತ್ತು ಸಿಚುವೇಶನ್ ಅಂತ. ಸೊ ರಾಮ ಹೇಳ್ತಾನೆ, ಅಷ್ಟೇನಾ, ಸರಿ ಇದು ಒಂದನೇದು, ಇನ್ನೊಂದು ವರ ಏನು ಅಂತ ಕೇಳ್ತಾನೆ. ಅದಕ್ಕೆ ಅವನು ಹೇಳ್ತಾನೆ, ಎರಡನೇ ವರ ನೀನು ಕಾಡ್ಗೆ ಹೋಗ್ಬೇಕು ಅಂತ ಹೇಳ್ತಾನೆ.
ಹ್ಮ್.
ಓಹ್, ಇಷ್ಟಕ್ಕೆ ನೀವು ಇಷ್ಟು ದೊಡ್ಡ ರಾದ್ಧಾಂತ ಮಾಡಿದ್ರಲ್ಲ ಅಂದ್ಬಿಟ್ಟು ರಾಮ ಹೇಳ್ತಾನೆ, ತಾಯಿ ಕೈಕೇಯಿ ಅವರೇ, ನೀವು ಅಂದರೆ ನನಗೆ ನಾನು ನಿಮ್ಮ ಮೇಲೆ ತುಂಬ ನನ್ನ ನಂಬಿಕೆ ಇತ್ತು, ನಿಮ್ಮ ಮೇಲೆ ತುಂಬ ಪ್ರೀತಿ ವಿಶ್ವಾಸ ಇತ್ತು. ಇವತ್ತು ಈ ಕ್ಷಣ ಆ ವಿಶ್ವಾಸ ಕಡಿಮೆ ಆಗ್ತಾ ಇದೆ. ಕೈಕೇಯಿ ಗಾಬರಿ ಆಗುತ್ತೆ. ಏನಕ್ಕೆ ಗಾಬರಿ ಆಗುತ್ತೆ? ರಾಮ ಯಾವತ್ತೂ ಈ ಥರ ನೆಗೆಟಿವ್ ಆಗಿ ಮಾತಾಡಲ್ವಲ್ಲ, ರಾಮ ಹಿಂಗೆ ಹೇಳ್ತಿದ್ದಾನಲ್ಲಪ್ಪ, ಇಲ್ಲ ನಾನು ಆಗಲ್ಲ ಅಂದರೆ ಯಾರೂ ಏನೂ ತಡೆಯೋಕ್ಕಾಗಲ್ಲ.
ಹ್ಮ್. ಹ್ಮ್ ಹ್ಮ್.
ಇನ್ಫ್ಯಾಕ್ಟ್ ದಶರಥ ರಾಮಂಗೆ ಹೇಳ್ತಾನೆ, ರಾಮ ನಾನು ಪ್ರಾಮಿಸ್ ಮಾಡಿದ್ದೀನಿ ಅವಳಿಗೆ ನಿನ್ನ ನಿನ್ನ ಕಾಡ್ಗೆ ಹೋಗ್ಬೇಕು, ಭರತ ರಾಜ ಆಗ್ಬೇಕಂತ, ಆದರೆ ನೀನು ನನ್ನ ಮಾತನ್ನ ರಿಜೆಕ್ಟ್ ಮಾಡು, ನೀನು ರಿಜೆಕ್ಟ್ ಮಾಡಿ ನೀನು ರಾಜ ಆಗು ಅಂತ ದಶರಥನೇ ಹೇಳ್ತಾನೆ.
ಹ್ಮ್. ಹ್ಮ್.
ಆದರೆ ರಾಮ ಅದು ಮಾಡಲ್ಲ. ಸೊ ಕೊನೆಗೆ ಕೈಕೇಯಿ ಹೇಳ್ತಾನೆ, ನಾನು ನಿಮ್ಮ ನನ್ನ ಕೌಶಲ್ಯಗಿಂತ ನಾನು ನಿಮ್ಮ ಮೇಲೆ ತುಂಬ ಆಸೆ ಇತ್ತು, ನಿಮ್ಮ ಮೇಲೆ ತುಂಬ ಪ್ರೀತಿ ವಿಶ್ವಾಸ ನಂಬಿಕೆ ಇತ್ತು, ಆದರೆ ಇವತ್ತು ನಂಗೆ ತುಂಬ ಬೇಸರ ಆಯಿತು ಅಂತಾನೆ. ಕೈಕೇಯಿ ಫುಲ್ ಗಾಬರಿ ಆಗುತ್ತೆ. ರಾಮ ಏನಪ್ಪ ಏನು ಹೇಳ್ತಾ ಇದೆಯಾ ಅಂತ ಕೇಳ್ತಾರೆ. ಅಲ್ಲ, ಭರತ ರಾಜ ಆಗಬೇಕು, ನಾನು ಕಾಡ್ಗೋಗ್ಬೇಕು ಹದಿನಾಲ್ಕು ವರ್ಷ, ಈ ಎರಡು ವಿಷಯ ಹೇಳೋಕ್ಕೆ ನೀವು ಅಪ್ಪಗೆ ಹೇಳಿ, ಅಪ್ಪಯಿಂದ ನನ್ನ ಕಡೆ ಬಂದಿದ್ದೆಲ್ಲ ಏನಮ್ಮ, ನೀವು ಒಂದು ಮಾತು ಒಂದು ಮೆಸೇಜ್ ಕಳಿಸಿದ್ರೆ Rama go to forest Bharata will become, ಎರಡು ಒಂದು ಮೆಸೇಜ್ ಒಂದು ಸೆಂಟೆನ್ಸ್ ಕಳಿಸಿದ್ರೆ ನಾನು ಖುಷಿ ಖುಷಿಯಾಗಿ ಹೋಗ್ತಾ ಇದ್ದೆ.
ಹ್ಮ್. ದಶರಥ ತನಕ.
ಇಷ್ಟಕ್ಕೆಲ್ಲ ನೀವು ಇಷ್ಟೆಲ್ಲ ಮಾಡಬೇಕು. ಅವಾಗ ಕೈಕೈಗೆ ಒಳಗೊಳಗಡೆ ಖುಷಿ, ಓ ಪರವಾಗಿಲ್ಲ ರಾಮ ಪಾಸಿಟಿವ್ ಆಗಿದ್ದಾನೆ ಸ್ಟಿಲ್ ಅಂತ.
ಹ್ಮ್. ಹ್ಮ್ ಹ್ಮ್.
ಸರಿ ಅಂದ್ಬಿಟ್ಟು, ಸರಿಯಪ್ಪ ನೀನು ಇಮಿಡಿಯೇಟಾಗಿ ಹೊರಡಬೇಕು ಅಂತ ಹೇಳ್ತಾನೆ.
ಹ್ಮ್.
ನಾನು ಹೋಗ್ಬಿಟ್ಟು ನಾಳೆ ಅಭಿಷೇಕ ನೋಡ್ಕೊಂಡು ಪಟ್ಟಾಭಿಷೇಕ ಭರತನ ನೋಡ್ಕೊಂಡು ಆಮೇಲೆ ಹೋಗ್ತೀನಿ ಅಂತಾನೆ ರಾಮ.
ಹ್ಮ್ ಹ್ಮ್.
ನನಗೂ ಇಷ್ಟ ನನ್ನ ತಮ್ಮ ಬ ರಾಜ ಆಗೋದು ಅಂತ. ಅವ್ರು ಹೇಳ್ತಾರೆ, no no ways, in right now you have to leave, right now get out ಅಂತ ಇಂಡೈರೆಕ್ಟಾಗಿ ಹೇಳ್ತಾನೆ.
hmm hmm. hmm. ಹ್ಮ್ ಹ್ಮ್.
ಅದಕ್ಕೂ ಒಪ್ಕೊತಾನೆ ರಾಮ. ಅದಕ್ಕೂ ಒಪ್ಕೊಂಡು ಕೊನೆಗೆ ರಾಮ ಹೊರಗಡೆ ಬರ್ತಾನೆ. ಹೊರಗಡೆ ಬಂದ ಎಲ್ಲ ಜನ ಕಾಯ್ತಾ ಇರ್ತಾರೆ. ರಾಮ ಬರ್ತಾನೆ, ರಾಮಂಗೆ ಕೋಪ ಬರುತ್ತೆ, ನಾವೆಲ್ಲರೂ ರಾಮ್ಗೆ ಸಾಥ್ ಕೊಟ್ಟು ದೊಡ್ಡ ಸ್ಟ್ರೈಕ್ ಮಾಡೋಣ, ದೊಡ್ಡ ಆಂದೋಲನ ಮಾಡೋಣ ಅಂತ ರೆಡಿ ಆಗ್ತಾರೆ ಎಲ್ಲರೂ.
ಹ್ಮ್. ಹ್ಮ್.
ಆವಾಗ ರಾಮ ಹೇಳ್ತಾನೆ, ಸೊ ರಾಮಚಂದ್ರ, ಎಲ್ಲರೂ ರಾಮಚಂದ್ರ ಅಂತ ಕರಿತಿದ್ರು ಎಲ್ಲರೂ ಪ್ರೀತಿಯಿಂದ.
ಹ್ಮ್.
ಸೊ ರಾಮಚಂದ್ರ ಪ್ರಭು ಹೇಳಿ ಏನು ಮಾಡೋಣ ಇವಾಗ ಅಂತ. ಏನು ಮಾಡೋಣ, ಏನು ಮಾಡೋದಿಲ್ಲ, ನಾನು ಮಾಡ್ತೀನಿ, ನಾನು ಹೋಗ್ತಾ ಇದ್ದೀನಿ ಕಾಡಿಗೆ ಅಂತ ಹೇಳ್ತಾನೆ. ನೋ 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 ನೋ, ನೀವು ಕಾಡಿಗೆ ಹೋಗಂಗಿಲ್ಲ, ನಾವು ಡಿಸೈಡ್ ಮಾಡಿದ್ದೀವಿ ನೀವು ಕಾಡಿಗೆ ಹೋಗಂಗಿದ್ರೆ ನಾವು ಕಾಡನ್ನ ಅಯೋಧ್ಯೆ ಮಾಡ್ತೀವಿ, ಅಯೋಧ್ಯೆ ಕಾಡು ಮಾಡ್ತೀವಿ ಅಂತ ಹೇಳ್ತಾನೆ. ನೋ ವೇಸ್. ನಾನು ಎಷ್ಟು ಏನಕ್ಕೆ ಸ್ಟೋರಿ ಹೇಳ್ತಾ ಇದ್ದೀನಿ ಅಂದರೆ ರಾಮನ ಸೆನ್ಸ್ ಕಂಟ್ರೋಲ್ ಬಗ್ಗೆ.
ಹ್ಮ್ ಹ್ಮ್.
ಸೊ ನೋ ವೇಸ್ ಅಂತ ಹೇಳ್ತಾನೆ. ಸೊ ಆವಾಗ ರಾಮ ಹೇಳ್ತಾನೆ, ನೀವೆಲ್ಲ ಇಷ್ಟೆಲ್ಲ ಅನ್ಕೊತಾ ಇದ್ದಲ್ಲ, ಇಷ್ಟೆಲ್ಲ ಕೆಟ್ಟದಾಗಿ ಕೈಕೇಯಿ ಬಗ್ಗೆ ಮಾತಾಡ್ತಿದ್ದೀರಾ, ನಿಮ್ಗೇನಾದರೂ ಕೈಕೇಯಿ ಬಗ್ಗೆ ಸ್ವಲ್ಪ ಆದರೂ ಗೊತ್ತಾ? ಅದಕ್ಕೆ ಏನು ಅಂತ ಕೇಳ್ತಾರೆ. ಅದು ಆವಾಗ ರಾಮ ಹೇಳ್ತಾನೆ, ನಾನು ಕಾಡ್ಗೆ ಹೋಗೋದ್ರಿಂದ ನನಗೆ ಮೂರು ಅಡ್ವಾಂಟೇಜಸ್ ಇದೆ ಅಂತಾನೆ.
ಹ್ಮ್.
ಅದಕ್ಕೆಲ್ಲರೂ ಏನು ಹೇಳ್ತಾ ಇದ್ದೀರಾ, ಫಸ್ಟ್ ಆಫ್ ಆಲ್ ಇಲ್ಲಿ ಸಿಚುವೇಶನ್ ಇರೋದೇ ಇಂಥ ಟ್ರೊಮ್ಯಾಟಿಕ್ ಬ್ಯಾಡ್ ಸಿಚುವೇಶನ್, ಈ ಸಿಚುವೇಶನ್ ಮೂರು ಅಡ್ವಾಂಟೇಜಾ, what is this nonsense ಅಂತೆಲ್ಲ ಹೇಳ್ತಾರೆ.
ಹ್ಮ್. ಹ್ಮ್.
ವೆಯ್ಟ್ ವೆಯ್ಟ್, ಮೂರು ಅಡ್ವಾಂಟೇಜ್ ಇದೆ, ಏನು ಅಂತ ಕೇಳ್ತಾನೆ.
ಹ್ಮ್.
ಅದಕ್ಕೆ ರಾಮ ಹೇಳ್ತಾನೆ, ಮೊದಲನೇ ಅಡ್ವಾಂಟೇಜ್, ನನ್ನ ತಂದೆ ದಶರಥ ಇರೋವಂಥ ವಂಶ ಯಾವುದು?
ಹ್ಮ್.
ಇದು ಇಕ್ಷ್ವಾಕು ವಂಶ, ಸೂರ್ಯವಂಶ.
ಹ್ಮ್ ಹ್ಮ್.
ಇಡೀ ಸೂರ್ಯವಂಶದಲ್ಲಿ ಯಾರೂ ಅವ್ರು ಕೊಟ್ಟಿರೋ ಮಾತನ್ನ ತಪ್ಪಿಲ್ಲ.
ಹ್ಮ್.
ಇವಾಗ ನಾನು ಕಾಡ್ಗೆ ಹೋಗೋದ್ರಿಂದ ನಮ್ಮ ತಂದೆ ನನ್ನ ಇಡೀ ವಂಶ ಸೂರ್ಯವಂಶದ ಮಾತನ್ನ ಉಳಿಸ್ದಂಗೆ ಆಗತ್ತೆ. ಇಂಥ ಒಂದು ಆಪರ್ಚುನಿಟಿ ಯಾರಿಗೆ ಸಿಗತ್ತೆ ಅಂತ ಹೇಳ್ತಾನೆ.
ಹ್ಮ್.
ಎರಡನೇ ಅಡ್ವಾಂಟೇಜ್ ಏನಂದರೆ, ನನ್ನ ತಾಯಿ ಕೈಕೇಯಿ ಕೌಸಲ್ಯಗಿಂತ ನನ್ನ ಚೆನ್ನಾಗಿ ನೋಡ್ಕೊಂಡಿದ್ಲು. Actually it is true.
ಹಾ.
ಕೌಸಲ್ಯಗಿಂತ ಕೈಕೇಯಿ ರಾಮಂಗೆ ತುಂಬ ಇಷ್ಟಪಟ್ಟಿರ್ತಾಳೆ.
ಹ್ಮ್ ಹ್ಮ್.
ಆದರೆ ಇಲ್ಲಿ ಮಂಥರೆ ಅವಳ ಬಾಯಿ ಅವಳ ಮನಸ್ಸಲ್ಲಿ ವಿಷ ಹಿಂಡ್ಬಿಡ್ತಾಳೆ.
ಹಾ. ಹ್ಮ್.
ಅದಕ್ಕೆ ಅಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದಾಳೆ. ಫ್ರಮ್ the day one, ನಾನು ಹುಟ್ಟಿದಾಗಿಂದ ಇಲ್ಲಿವರೆಗೂ ಯಾವತ್ತೂ ನನ್ನ ಕೈಕೇಯಿ ಮೇಲೆ ಬೇಜಾರೇ ಆಗಿಲ್ಲ, ಯಾವತ್ತೂ ಅವಳು ಬೇಜಾರು ಮಾಡ್ಕೊಂಡಿಲ್ಲ.
ಹ್ಮ್.
ಇವತ್ತು ಇವಳು ನಾನು ಬಿಟ್ಟು ಹೋಗು, ಈ ಥರ ಬೇಡ ರಾಜ ಆಗೋದು ಅಂದರೆ ಅದು ಅವಳ್ದು ಅವಳ ಒಂದು ನಿಜವಾದ ಡಿಸೈರ್ ಅಲ್ಲ, ಇದು ಯಾರೋ ಬೇರೆಯವರು ಹುಳಿ ಹಿಂಡಿರೋದು.
ಹ್ಮ್.
ಆದ್ರೂ ಪರವಾಗಿಲ್ಲ, ನನ್ನ ತಾಯಿಗೆ ನಾನು ಕೃತಜ್ಞತೆ ತ ಸಲ್ಲಿಸೋಕ್ಕೆ ಇದೊಂದು ಆಪರ್ಚುನಿಟಿ ನನಗೆ.
ಹ್ಮ್.
So it is helpful, it is again ನಾನು ಅವಳ ಅವಳ ಅವಳಿಗೂ ಕೂಡ ನಾನು ಖುಷಿ ಪಡಿಸೋಕ್ಕೆ ಮಾಡಿ ಸಿಗ್ತಿರೋ ಒಂದು ಅವಕಾಶ ಅಂತ ಹೇಳ್ತಾನೆ.
ಹ್ಮ್.
ಮೂರನೇ ಅಡ್ವಾಂಟೇಜ್ ಏನಪ್ಪ ಅಂದರೆ, ನಾನು ಕಾಡ್ಗೋದ್ರೆ ಎಷ್ಟೋ ಋಷಿ ಮುನಿಗಳು ಸಾಧು ಸಂತರ ಸಂಘ ಸಿಗುತ್ತೆ ಅಂತ ಹೇಳ್ತಾರೆ. ಸೊ ಇದು ರಾಮ. ಇಷ್ಟು ಡಿಫಿಕಲ್ಟ್ ಸಿಚುವೇಶನ್ ಇದ್ರೂ he knows how to be positive because he was self control or mind, his mind was controlling his senses very nicely.
Positive ಆಗಿ. hmm. Hmm. Sir, ಪ್ರತಿಯೊಂದು ವಿಷಯಕ್ಕೂ ಒಂದು ಒಳ್ಳೆ ಎಕ್ಸಾಂಪಲ್ ಮೂಲಕ, ಒಂದು ಒಳ್ಳೆ ಕತೆ ಮೂಲಕ ಅರ್ಥ ಮಾಡ್ಸೋಕೆ ಪ್ರಯತ್ನ ಮಾಡ್ತಾ ಇದ್ದೀರಾ ಸರ್. ಮತ್ತೆ ನಿಮಗೆ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ಧನ್ಯವಾದ ಹೇಳ್ತೀನಿ.
Thank you.
ನಮಸ್ತೆ.
ನಮಸ್ತೆ.
ವೀಕ್ಷಕರೇ, ಇದಾಗಿತ್ತು ಇವತ್ತಿನ ಆರೋಗ್ಯ ಭಾಗ್ಯ ಕಾರ್ಯಕ್ರಮದ ವಿಶೇಷ. ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ನಮಸ್ಕಾರ.